ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ಮಸ್ತ್ ಮಗ ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಅಯೋಧ್ಯೆಯಲ್ಲಿ ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರೋ ಟೈಮ್ನಲ್ಲಿ ನಾವು ಹಲವು ವಿಶೇಷ ಎಪಿಸೋಡ್ಗಳಲ್ಲಿ ಶ್ರೀರಾಮರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ವರದಿಯಲ್ಲಿ ರಾಮರ ಕಾಲವಾದ Ramayana ದಲ್ಲಿ ಬರೋ ಒಂದಷ್ಟು ಪ್ರಮುಖ ಪಾತ್ರಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತೀವಿ. ವಿಶ್ವದಲ್ಲಿ ಶ್ರೇಷ್ಠ ಸಾಹಿತ್ಯಗಳಲ್ಲೊಂದು ಅಂತ ಕರೆಸ್ಕೊಂಡಿರೋ Ramayana ದ ಪಾತ್ರಗಳ ಬಗ್ಗೆ ನೀವು ಕೂಡ ತಿಳ್ಕೋಬೇಕು ಅಂದರೆ ಕಡೆ ತನಕ ನಮ್ಮ ಜೊತೆಗೆ ಈ ವರದಿಯಲ್ಲಿರಿ. Rama Ramayana ದ ಕಥಾನಾಯಕ ಅಥವಾ ಮುಖ್ಯ ಪಾತ್ರಧಾರಿ. Ramayana ದ ಹೆಸರು ಕೂಡ ರಾಮರ ಹೆಸರಲ್ಲೇ ಇದೆ. ವಿಷ್ಣು ಅವರ ಅವತಾರ ಅಂತ ಇವರನ್ನು ನಂಬಲಾಗಿದೆ. ಅಪ್ರತಿಮ ವೀರರಾಗಿದ್ದ ರಾಮರು ಬಾಲ್ಯದಲ್ಲಿ ಅನೇಕ ರಾಕ್ಷಸರನ್ನ ಕೊಂದು ಕೀರ್ತಿ ಸಂಪಾದಿಸಿದ್ರು. ಬಳಿಕ ಶಿವಧನಸ್ಸನ್ನ ಮುರಿದು Sita ಯನ್ನ ವಿವಾಹ ಆದರು. ಆಮೇಲೆ ತಂದೆಯ ಮಾತಿಗೆ ಓಗೊಟ್ಟು ರಾಜ್ಯವನ್ನ ಬಿಟ್ಟು Sita ಹಾಗೂ Laxmana ಸಮೇತ ಕಾಡಿಗೆ ಹೋದ್ರು. ಅಲ್ಲಿ Sita ಯನ್ನ ಅಪಹರಣ ಮಾಡಿದ ರಾವಣರನ್ನ ಹತ್ಯೆ ಮಾಡಿದ್ರು. ಬಳಿಕ ಮತ್ತೆ ಅಯೋಧ್ಯೆಯ ರಾಜರಾಗಿ ಆಡಳಿತ ಮಾಡಿ ಉತ್ತಮ ಆಡಳಿತಗಾರ ಅಂತ ಕರೆಸ್ಕೊಂಡ್ರು. ಈ ಎಲ್ಲ ಕಾರಣಗಳಿಂದ ಶ್ರೀರಾಮ ಅವರನ್ನ ಪುರುಷೋತ್ತಮ ಅಂತ ಕರೆಯಲಾಯಿತು. ಮರ್ಯಾದಾ ಪುರುಷೋತ್ತಮ ಅಂತ, ಅಂದರೆ ಮನುಷ್ಯರಲ್ಲೇ ಉತ್ತಮ ಅಂತ. Sita ರಾಮರ ಪತ್ನಿ, Janaka ರಾಜರ ಮಗಳು. Janaka ಯಜ್ಞದ ಭಾಗವಾಗಿ ಉಳುಮೆ ಮಾಡುವಾಗ ಈ ರೀತಿ ಸಿಗ್ತಾರೆ Sita ಮಗುವಾಗಿ. ಈ ಕಾರಣದಿಂದ Sita ಯನ್ನ ಭೂದೇವಿ ಅಂತಲೂ ಕರೀತಾರೆ. Janaka ರಾಜರ ಮಗಳಾಗಿರೋದ್ರಿಂದ Sita ಗೆ ಜಾನಕಿ ಅನ್ನೋ ಹೆಸರು ಕೂಡ ಇದೆ. ಪತಿವ್ರತ ಧರ್ಮ, ಸಮರ್ಪಣಾ ಭಾವ, ತ್ಯಾಗ, ಧೈರ್ಯ ಮತ್ತು ಶ್ರದ್ಧೆಯ ಕಾರಣಕ್ಕೆ Sita ಅವರಿಗೆ ಮಹಾಸಾಧ್ವಿ, ಮಹಾಸತಿ ಅನ್ನೋ ಬಿರುದು ಕೂಡ ಇದೆ. Kausalya ರಾಮರ ತಾಯಿ, Dasharatha ರ ಮೊದಲನೇ ಪತ್ನಿ, ಅಯೋಧ್ಯೆಯ ಮಹಾರಾಣಿ. Dasharatha ಮಕ್ಕಳಿಲ್ಲದೆ ಪುತ್ರಕಾಮೇಷ್ಟಿ ಯಾಗ ಮಾಡಿದಾಗ ಬಂದ ಫಲದಲ್ಲಿ Kausalya ಗೆ ಅರ್ಧ ಸಿಗುತ್ತೆ. ಆ ಫಲದಿಂದ Kausalya ಚೈತ್ರ ಶುದ್ಧ ನವಮಿಯಂದು ರಾಮರಿಗೆ ಜನ್ಮ ನೀಡುತ್ತಾರೆ. ಮುಂದೆ Rama ವನವಾಸಕ್ಕೆ ಹೋದಾಗ Dasharatha ಹಾಸಿಗೆ ಹಿಡಿದಾಗ ಅವರಿಗೆ ಮುಂದೆ ನಿಂತು ಇವರೇ ಆರೈಕೆ ಮಾಡ್ತಾರೆ. Sumitra Dasharatha ರ ಎರಡನೇ ಪತ್ನಿ. Laxmana ಹಾಗೂ Shatrughna ರು ಈಕೆಯ ಮಕ್ಕಳು. Kaikeyi ಕೇಕಯ ದೇಶದ ರಾಜಕುಮಾರಿಯಾಗಿದ್ರು. ಆಮೇಲೆ Dasharatha ರ ಮೂರನೇ ಪತ್ನಿಯಾದರು. ಈಕೆಯ ಮಗ Bharata. Kaikeyi ಗೆ ಏಳು ಜನ ಅಣ್ಣಂದಿರಿದ್ರು. ಚಿಕ್ಕಂದಿನಿಂದ ಯುದ್ಧ ಕಲೆಯಲ್ಲಿ ಆಸಕ್ತಿ ಹೊಂದಿದ್ದ ಇವರು ಕತ್ತಿವರಸೆ, ಧನುರ್ವಿದ್ಯೆಯಲ್ಲಿ ನಿಷ್ಣಾತರಾಗಿದ್ರು. ಉತ್ತಮ ಸಾರಥಿ ಕೂಡ ಹೌದು. ಶಂಬಾಸುರ ಅನ್ನೋ ರಾಕ್ಷಸನ ಜೊತೆಗಿನ ಯುದ್ಧದಲ್ಲಿ Dasharatha ಗಾಯಗೊಂಡಿದ್ದಾಗ Kaikeyi Dasharatha ರಿಗೆ ಆರೈಕೆ ಮಾಡ್ತಾರೆ. ಇದಕ್ಕೆ ವರ ಏನ್ ಬೇಕು ಅಂತ ಕೇಳಿದಾಗ ಟೈಮ್ ಬಂದಾಗ ಕೇಳ್ತೀನಿ ಅಂತ ಹೇಳಿರ್ತಾರೆ. ಮುಂದೆ ರಾಮರನ್ನ ಕಾಡಿಗೆ ಕಳಿಸುವಾಗ ಈ ವರವನ್ನು ಬಳಸಿ ಇಡೀ Ramayana ದಲ್ಲಿ ದೊಡ್ಡ ಪಾತ್ರಧಾರಿಯಾಗಿ ಇವರು ಕಾಣಿಸ್ಕೊಳ್ತಾರೆ. Janaka Janaka ರಾಜ Sita ಯ ಸಾಕು ತಂದೆ. ವಿದೇಹ ಸಾಮ್ರಾಜ್ಯದ ರಾಜರಾಗಿದ್ರು. ವಿದೇಹ ಅನ್ನೋದು ಈಗಿನ ನೇಪಾಳ ದೇಶದಲ್ಲಿ ಬರುತ್ತೆ. Manthara Ramayana ದಲ್ಲಿ ಬರುವ ಅತಿ ಮುಖ್ಯ ಪಾತ್ರಗಳ ಪೈಕಿ ಇದು ಕೂಡ ಒಂದು. ಅವಿವಾಹಿತೆಯಾದ Manthara Kaikeyi ಯ ಸೇವಕಿ, ಸಖಿಯಾಗಿದ್ರು. ರಾಮರನ್ನ ಕಾಡಿಗೆ ಕಳಿಸೋಕೆ Kaikeyi ಗೆ ಈಕೆಯೇ ಚಾಡಿ ಹೇಳಿದ್ರು, ಕಿವಿಗೆ ಊದಿದ್ರು ಅಂತ ಹೇಳಲಾಗುತ್ತೆ. ಇನ್ನೊಂದು ಕಡೆ ರಾಮರ ವ್ಯಕ್ತಿತ್ವ ಜಗತ್ತಿಗೆ ಗೊತ್ತಾಗೋಕೆ Manthara ಪ್ರಮುಖವಾಗಿದ್ದು ಅಂತ ಕುವೆಂಪು ಇವ್ರನ್ನ ಕರುಣಾಳು Manthara ಅಂತಲೂ ಬಣ್ಣಿಸಿದ್ದಾರೆ. Ramayana ದಲ್ಲಿ ಗೊತ್ತದೆ ನಿಮಗೆ, ಸಾವಿರಾರು ವರ್ಷಗಳಲ್ಲಿ ಸಾವಿರಾರು ಸಾಹಿತಿಗಳು ಸಾವಿರಾರು ಥರ ಇದನ್ನ ಡೆಫಿನಿಷನ್ ಕೊಟ್ಟು ವಿಮರ್ಶೆ ಮಾಡಿದ್ದಾರೆ. ಆದರೆ ಮೂಲ Ramayana ಇದೆಯಲ್ಲ, Valmiki ಮಹರ್ಷಿಯ Ramayana ಇದೆಯಲ್ಲ, ಅದಕ್ಕೆ ಮೂಲ Ramayana ದ ಸ್ಥಾನಮಾನ ಇದೆ. Bharata ರಾಮರ ಸಹೋದರ, Dasharatha ರ ಮೂರನೇ ಪುತ್ರ, Kaikeyi ಇವರ ತಾಯಿ. Rama, Sita, Laxmana ರು ವನವಾಸಕ್ಕೆ ಹೊರಟಾಗ Bharata ಇರೋದಿಲ್ಲ. ಅಣ್ಣನನ್ನ ಕಾಡಿಗೆ ಕಳಿಸಿದ್ದಕ್ಕೆ ತಾಯಿ ಮೇಲೆ Bharata ಕೋಪಗೊಳ್ತಾರೆ. ಮುಂದೆ ರಾಮರನ್ನ ಸಂಪರ್ಕ ಮಾಡಿ ವಾಪಸ್ ಬನ್ನಿ ಅಂತ ಕೇಳಿದಾಗ Rama ಬರೋಕೆ ಒಪ್ಪಲ್ಲ. ಹೀಗಾಗಿ ರಾಮರು ವನವಾಸ ಮುಗಿಸಿ ಬರೋ ತನಕ ಸಿಂಹಾಸನದ ಮೇಲೆ ಶ್ರೀರಾಮರ ಪಾದುಕೆಗಳನ್ನ ಇಟ್ಟು ರಾಮರ ಹೆಸರಲ್ಲಿ ರಾಜ್ಯಭಾರ ಮಾಡ್ತಾರೆ. ಕುಶಧ್ವಜ ಮತ್ತು ರಾಣಿ ಚಂದ್ರಭಾಗರ ಹಿರಿಯ ಮಗಳು ಮಾಂಡವಿಯನ್ನ Bharata ಮದುವೆಯಾಗ್ತಾರೆ. ಇನ್ನು ಮಾಂಡವಿಯನ್ನ ಲಕ್ಷ್ಮಿಯ ಶಂಖದ ಅವತಾರ ಅಂತ ನಂಬಲಾಗಿದೆ. Laxmana Dasharatha ರ ಎರಡನೇ ಪುತ್ರ, Sumitra ೆಯ ಮೊದಲನೇ ಮಗ, ಊರ್ಮಿಳೆ Laxmana ರ ಹೆಂಡತಿ. ಪುರಾಣಗಳ ಪ್ರಕಾರ Laxmana ಶೇಷನಾಗರ ಅವತಾರ ಅಂತ ನಂಬಲಾಗಿದೆ. Rama Sita ಯ ಜೊತೆಗೆ Laxmana ರು ವನವಾಸಕ್ಕೆ ಹೋಗಿದ್ರು. ಅಲ್ಲಿ ರಾಮರ ಎಲ್ಲ ಕೆಲಸಗಳಿಗೂ ಇವರು ಜೊತೆಯಾಗ್ತಾರೆ. ರಾವಣರ ತಂಗಿ Shurpanakhi ಯ ಮೂಗನ್ನ Laxmana ರೇ ಕುಯ್ಯೋದು. ಮುಂದೆ ರಾವಣರ ಜೊತೆಗಿನ ಯುದ್ಧದಲ್ಲೂ ಕೂಡ ಅನೇಕ ರಾಕ್ಷಸ ವೀರರನ್ನ ಇವರು ಹೊಡೆದು ಹಾಕ್ತಾರೆ. Shatrughna Dasharatha ರ ನಾಲ್ಕನೇ ಮಗ, Sumitra ೆಯ ಎರಡನೇ ಮಗ. ರಾಮರಿಗೆ Laxmana ಇದ್ದ ಹಾಗೆ ಈತ ಭರತರಿಗೆ ನಿಷ್ಠರಾಗಿದ್ರು. ವಿಷ್ಣುವಿನ ಸುದರ್ಶನ ಚಕ್ರದ ಅವತಾರ ಅಂತ ಇವರನ್ನ ಹೇಳ್ತಾರೆ. Janaka ರ ಕಿರಿಯ ಸಹೋದರ ಕುಶಧ್ವಜರ ಮಗಳು ಶ್ರುತಕೀರ್ತಿಯನ್ನ ಈತ ಮದುವೆಯಾಗಿದ್ರು. ರಾಮರನ್ನ ವನವಾಸಕ್ಕೆ ಕಳಿಸಿದ್ರು ಅಂತ ಹೇಳಿ Shatrughna Manthara ಯನ್ನ ಕೊಲ್ಲೋಕೆ ಹೊರಟಿದ್ರು. ಆಮೇಲೆ Bharata ಬಂದು ತಡೆದಿರ್ತಾರೆ. Vishwamitra ಹಿಂದೂ ಪುರಾಣಗಳಲ್ಲಿ ಅತ್ಯಂತ ಮಹತ್ವದ ಪಾತ್ರ Vishwamitra. ಬ್ರಹ್ಮರ ಮಾನಸ ಪುತ್ರರಲ್ಲಿ ಇವರು ಕೂಡ ಒಬ್ರು ಅಂತ ನಂಬಲಾಗಿದೆ. ಮೊದಲು ರಾಜರಾಗಿದ್ದ ಇವರು ಆನಂತರ ಋಷಿಯಾಗಿ ಅನೇಕ ಯಜ್ಞ ಯಾಗಾದಿಗಳನ್ನು ಮಾಡಿದ್ರು. Ramayana ದಲ್ಲಿ ಇವರು ರಾಮರಿಗೆ ಗುರುವಾಗಿದ್ರು ಮತ್ತು ರಾಮರ ಪೂರ್ವಜರಾದ ತ್ರಿಶಂಕುವನ್ನ ಸ್ವರ್ಗಕ್ಕೆ ಕಳಿಸಿದ್ರು. ಅಲ್ಲಿ ಪ್ರಾಬ್ಲಮ್ ಆದಾಗ ಪ್ರತ್ಯೇಕ ಸ್ವರ್ಗವನ್ನ ಕಟ್ಟಿ ಅವರಿಗೆ ವ್ಯವಸ್ಥೆ ಮಾಡಿಕೊಟ್ರು. Valmiki Ramayana ದ ಕರ್ತೃ. Valmiki ಅವರನ್ನ ಆದಿಕವಿ ಅಂತನೂ ಕರೀತಾರೆ. ಬೇಡರಾಗಿದ್ದ ಇವರು ಆನಂತರ ಋಷಿಗಳಾಗಿ ತಮ್ಮ ಜೀವನವನ್ನು ಬದಲಾಯಿಸಿಕೊಂಡ್ರು. ಪರಮಾತ್ಮರನ್ನ ಕುರಿತು ತಪಸ್ಸು ಮಾಡುವಾಗ ಇವರಿಗೆ ಹುತ್ತ ಬೆಳೆಯುತ್ತೆ. ಹೀಗಾಗಿ ಇವರಿಗೆ Valmiki ಅನ್ನೋ ಹೆಸರು ಬರುತ್ತೆ. Dasharatha ರಾಮರ ತಂದೆ, ಅಯೋಧ್ಯೆಯ ಮಹಾರಾಜ. ಹತ್ತು ದಿಕ್ಕುಗಳಿಗೆ ರಥ ಓಡಿಸೋ ಸಾಮರ್ಥ್ಯ ಇದ್ದ ಕಾರಣ ಇವರಿಗೆ Dasharatha ಅಂತ ಕರೆಯಲಾಗಿತ್ತು. ದಾನವರ ಜೊತೆಗೆ ಆಗಾಗ ಇವರು ಜಗಳ ಕೇಳಿತಾ ಇದ್ರು. ಶ್ರವಣ ಕುಮಾರ ಅನ್ನೋ ಮಹಾನ್ ಸಾಧ್ವಿ ಯುವಕ ತನ್ನ ವೃದ್ಧ ತಂದೆ ತಾಯಿಗಳನ್ನ ತೀರ್ಥಯಾತ್ರೆಗೆ ಕರ್ಕೊಂಡು ಹೋಗುವಾಗ ನೀರು ತರೋಕೆ ಹೋದಾಗ ಜಿಂಕೆ ಅಂತ ಹೇಳಿ Dasharatha ಗೊತ್ತಿಲ್ಲದೆ ಶ್ರವಣ ಕುಮಾರನ ಮೇಲೆ ಬಾಣವನ್ನ ಪ್ರಯೋಗ ಮಾಡ್ತಾರೆ. ಇದರಿಂದ ಶ್ರವಣ ತೀರ್ ಹೋಗ್ತಾರೆ. ವಿಚಾರ ತಿಳಿದ ಶ್ರವಣ ಕುಮಾರರ ತಂದೆ ತಾಯಿಗಳು Dasharatha ರಿಗೆ ನಿನಗೂ ಕೊನೆಗಾಲದಲ್ಲಿ ಈ ರೀತಿ ಮಕ್ಕಳು ದೂರ ಆಗಲಿ ಅಂತ ಹೇಳ್ತಾರೆ, ಶಾಪ ಕೊಡ್ತಾರೆ. ಇದೇ ಶಾಪ ಮುಂದೆ ತಾಗಿ Dasharatha ರಿಗೆ ಅವರ ಅಂತ್ಯಕಾಲದಲ್ಲಿ Rama Laxmana ರು ದೂರ ಇರುವಂತಾಗತ್ತೆ ಅಂತ ನಂಬಲಾಗಿದೆ. Ahalya ಪಂಚಕನ್ಯೆಯರಲ್ಲಿ Ahalya ಕೂಡ ಒಬ್ರು. ಇವರು ಗೌತಮ ಮಹರ್ಷಿಯ ಪತ್ನಿ. ದಾಂಪತ್ಯ ದ್ರೋಹ ಅಂತ ಹೇಳಿ ಗಂಡನಿಂದ ಶಾಪಗ್ರಸ್ತರಾಗಿದ್ದ ಈಕೆ ಕಲ್ಲಾಗಿರ್ತಾರೆ. ಆಮೇಲೆ ಶ್ರೀರಾಮರಿಂದಾಗಿ ಶಾಪದಿಂದ ವಿಮೋಚನೆಗೊಳ್ತಾರೆ. ಬ್ರಹ್ಮರು ಸೃಷ್ಟಿಸಿದ ಮಹಿಳೆಯರ ಪೈಕಿ ಅತ್ಯಂತ ಸುಂದರವಾದ ಮಹಿಳೆ ಅಂದ್ರೆ ಅದು Ahalya ಅನ್ನೋ ನಂಬಿಕೆ ಇದೆ. Jatayu Ramayana ದ ಪ್ರಮುಖ ಪಾತ್ರಗಳಲ್ಲಿ Jatayu ಕೂಡ ಒಂದು. Jatayu ಅಂದರೆ ಅದೊಂದು ಹದ್ದು. ರಾವಣ Sita ಯನ್ನ ಅಪಹರಣ ಮಾಡ್ತಾ ಇದ್ದಾಗ Jatayu Sita ಯನ್ನ ರಕ್ಷಿಸೋಕೆ ಪ್ರಯತ್ನವನ್ನ ಪಡುತ್ತೆ. ಆದರೆ ವೃದ್ಧರಾಗಿದ್ದ ಜಟಾಯುವನ್ನ ರಾವಣ ಸೋಲಿಸ್ತಾರೆ. ರಾವಣ ಜಟಾಯುವಿನ ರೆಕ್ಕೆಗಳನ್ನು ಕಟ್ ಮಾಡ್ತಾರೆ. Rama Laxmana ರು Sita ಯನ್ನು ಹುಡುಕ್ತಿರುವಾಗ ಗಾಯಗೊಂಡ Jatayu ಸಿಗುತ್ತೆ, ಎಲ್ಲ ವಿಚಾರವನ್ನ ಹೇಳುತ್ತೆ. ಅಂದಹಾಗೆ Jatayu ಅರುಣ ಮತ್ತು ಶೈನಿಯ ಕಿರಿಯ ಮಗರಾಗಿದ್ದು Sampati ಯ ಸಹೋದರ, ಗರುಡನ ಸೋದರಳಿಯ ಮತ್ತು Dasharatha ನ ಹಳೆಯ ಸ್ನೇಹಿತ ಕೂಡ ಹೌದು. Sampati Sampati ಕೂಡ Ramayana ದಲ್ಲಿ ಬರೋ ಪ್ರಮುಖ ಪಾತ್ರ. ಒಂದು ವೃದ್ಧ ಹದ್ದು ವಾನರ ಸೇನೆಗೆ Sita ಯನ್ನ ರಾವಣ ಯಾವ ಕಡೆ ಕರ್ಕೊಂಡು ಹೋದ್ರು ಅಂತ ಈ ಹದ್ದು ಹೇಳುತ್ತೆ. ಮೊದಲೇ ಹೇಳಿದ ಹಾಗೆ Sampati Jatayu ವಿನ ಸಹೋದರ. Sampati ಮತ್ತು Jatayu ಚಿಕ್ಕವರಿದ್ದಾಗ ಎತ್ತರಕ್ಕೆ ಯಾರು ಹಾರ್ತಾರೆ ಅಂತ ಪಂದ್ಯ ಕಟ್ಟಿ ಹಾರ್ತಾ ಇದ್ರಂತೆ. ಆಗ Jatayu ತುಂಬ ಎತ್ತರಕ್ಕೆ ಹಾರಿ ಇನ್ನೇನು ಸೂರ್ಯನ ಜ್ವಾಲೆಯಿಂದ ಸುಟ್ಟು ಹೋಗಬೇಕು ಅನ್ನೋ ಸಂದರ್ಭ ಉಂಟಾಗಿತ್ತಂತೆ. ಕೂಡಲೇ Sampati ತನ್ನ ರೆಕ್ಕೆಗಳನ್ನು ಚಾಚಿ ತಮ್ಮನನ್ನ ಉಳಿಸಿತ್ತು ಆ ಟೈಮ್ನಲ್ಲಿ.
ಇದರಿಂದ Sampati ಸೂರ್ಯ ಜ್ವಾಲೆಯಿಂದ ಗಾಯಗೊಂಡು ತನ್ನ ರೆಕ್ಕೆಗಳನ್ನು ಕಳ್ಕೊಳ್ಳುತ್ತೆ. ಪರಿಣಾಮ ತನ್ನ ಜೀವನದುದ್ದಕ್ಕೂ Sampati ರೆಕ್ಕೆಗಳಿಲ್ಲದೆ ಬದುಕುತ್ತೆ. Sugriva ರಾಮರ ಮಿತ್ರ, ರಾವಣರ ವಿರುದ್ಧ ರಾಮರಿಗೆ ಸಹಾಯ ಮಾಡಿದ ವಾನರ ರಾಜ. ಇವರ ಊರು ನಮ್ಮ ಕರ್ನಾಟಕದ ಕಿಷ್ಕಿಂದ ಅಂತ ಪುರಾಣದಲ್ಲಿ ಹೇಳಲಾಗಿದೆ. ರಾಮರ ಸಹಾಯ ಪಡೆದು ತನ್ನ ಅಣ್ಣ Vali ಯನ್ನ ಇವರು ಯುದ್ಧದಲ್ಲಿ ಸೋಲಿಸ್ತಾರೆ. ಅಂಗ ಅಂಗ Vali ಯ ಮಗ, ಶಕ್ತಿವಂತ ಕೂಡ. ರಾಮರಿಗೆ Sita ಯನ್ನು ಹುಡುಕೋಕೆ ಸಹಾಯ ಮಾಡಿದ್ರು. ರಾವಣ ಜೊತೆಗಿನ ಯುದ್ಧದಲ್ಲೂ ಕೂಡ ಭಾಗಿಯಾಗಿದ್ರು. ಜಾಂಬವಂತ ಜಾಂಬವಂತ ಭೂಮಿ ಮತ್ತು ಆಕಾಶಕ್ಕಿಂತ ಮೊದಲು ಹುಟ್ಟಿದ್ದು ಅಂತ ನಂಬಲಾಗಿದೆ. ಜಾಂಬವಂತ ಕರಡಿ ರೂಪಧಾರಿ, ತಾಯಿ ರಕ್ಷಾದೇವಿ, ತಂದೆ ಪ್ರಜಾಪತಿ. ಕಿಷ್ಕಿಂದೆಯಲ್ಲಿ ವಾನರ ರಾಜರಾದ Sugriva ರ ಆಪ್ತ ಮಂತ್ರಿಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ರು. ಸೀತಾನ್ವೇಷಣೆ ಸಂದರ್ಭದಲ್ಲಿ ಹನುಮಂತರ ಜೊತೆಗೆ ಇವರು ಹೋಗಿದ್ರು. ಅಲ್ಲದೆ ಹನುಮ ಸಮುದ್ರ ಹಾರೋಕೆ ನನ್ನ ಕೈಯೆಲ್ಲ ಆಗಲ್ಲ ಅಂತ ಕೂತಿದ್ದಾಗ ಅವ್ರನ್ನ ಹುರಿದುಂಬಿಸಿ ಸಮುದ್ರೋಲ್ಲಂಘನಕ್ಕೆ ಸಿದ್ಧಗೊಳಿಸಿದ್ರು. ಲಂಕಾ ಯುದ್ಧದಲ್ಲಿ ರಾಮರಿಗೆ ಸಹಾಯ ಮಾಡಿದ್ರು. ರಾವಣರ ವಿರುದ್ಧ ಯುದ್ಧ ಮಾಡುವಾಗ ಮೂರ್ಛೆ ಹೋದ Laxmana ರನ್ನ ಬದುಕಿಸೋಕೆ, ಸಂಜೀವಿನಿ ತರೋಕೆ ಹನುಮರಿಗೆ ಹೇಳಿದ್ದು ಕೂಡ ಇದೇ ಜಾಂಬವಂತ. Vibhishana Vibhishana ರಾವಣರ ಸಹೋದರ. ರಾಮರ ಜೊತೆಗೆ ಸಂಧಿ ಮಾಡ್ಕೋ ಅಂತ ಅಥವಾ ಸಂಧಾನ ಮಾಡ್ಕೋ ಅಂತ ರಾವಣರಿಗೆ ಬುದ್ಧಿ ಹೇಳಿದ್ರು ರಾವಣ ಕೇಳಿರೋದಿಲ್ಲ. ಹೀಗಾಗಿ Vibhishana ರಾಮರ ಪರವಾಗಿ ನಿಂತು ಹೋರಾಟ ಮಾಡಿದ್ರು. ರಾವಣ ಮೃತಪಟ್ಟ ನಂತರ ಲಂಕೆಯ ರಾಜನಾದರು. ಏಳು ಚಿರಂಜೀವಿಗಳ ಪೈಕಿ ವಿಭೀಷಣರು ಒಬ್ಬರು. ಆ ಚಿರಂಜೀವಿಗಳು ಯಾರ್ಯಾರು ಅಂದರೆ ಅಶ್ವತ್ಥಾಮ, ಬಲೀಂದ್ರ, ವೇದವ್ಯಾಸ, ಹನುಮಂತ, Vibhishana, ಕೃಪಾಚಾರ್ಯ, ಪರಶುರಾಮ ಅನ್ನೋ ನಂಬಿಕೆ ಇದೆ. ಹನುಮ ಚಿರಂಜೀವಿಗಳ ಪೈಕಿ ಒಬ್ಬರು, ಅಂಜನಾದೇವಿಯ ಮಗ, Sugriva ರ ಸೇನಾಪತಿ. Sita ಮಾತೆಯನ್ನು ಹುಡುಕಿ ರಾವಣ ಹತ್ಯೆ ಮಾಡುವಲ್ಲಿ ಹನುಮರ ಪಾತ್ರ ಮುಖ್ಯವಾದುದು. ಹನುಮಂತರನ್ನ ಶಕ್ತಿ ದೇವತೆ ಅಂತ ಪೂಜಿಸಲಾಗುತ್ತೆ. Tataki ಈಕೆ ಸಕೇತು ಅನ್ನೋ ಯಕ್ಷನ ಮಗಳು. ಹತ್ತು ಸಾವಿರ ಆನೆಯ ಬಲವನ್ನು ಹೊಂದಿದ್ದಳು ಅಂತ ಹೇಳಲಾಗುತ್ತೆ. ಶಾಪದಿಂದ ರಾಕ್ಷಸಿಯಾದ ಈಕೆ ಋಷಿಮುನಿಗಳಿಗೆ ತುಂಬಾ ಕಾಟವನ್ನ ಕೊಡ್ತಾ ಇದ್ರು. ಬಾಲಕರಾಗಿದ್ದ Rama ಈಕೆಯನ್ನ ಹತ್ಯೆ ಮಾಡಿದ್ರು. Shurpanakhi ಈಕೆ ರಾವಣರ ಸಹೋದರಿ. ರಾಮರ ಮೇಲೆ ಮೋಹ ಉಂಟಾಗಿ ಮದುವೆಯಾಗುವಂತೆ ಕೇಳಿದ್ರು. Rama ಒಪ್ಪಲಿಲ್ಲ. ಇದರಿಂದ Sita ಯನ್ನ ಕೊಲ್ಲೋಕ್ ಹೋದ್ರು. ಪರಿಣಾಮ Laxmana Shurpanakhi ಯ ಮೂಗನ್ನ ಕೊಯ್ದು ಬಿಟ್ರು. ಅಪಮಾನಿತಳಾದ Shurpanakhi ಅಣ್ಣಂಗೆ ಹೇಳಿ, ಅಂದರೆ ರಾವಣಂಗೆ ಹೇಳಿ ಯುದ್ಧ ಮಾಡಿಸಿದ್ರು. Ramayana ಯುದ್ಧಕ್ಕೆ ಕಾರಣವಾದ ಮೂರು ಪ್ರಮುಖ ಸ್ತ್ರೀ ಪಾತ್ರಗಳಲ್ಲಿ Kaikeyi, Sita ಜೊತೆಗೆ Shurpanakhi ಕೂಡ ಒಬ್ರು. Kadambha Kadambha ಒಬ್ಬ ರಾಕ್ಷಸ. Sita ಯನ್ನು ಹುಡುಕುವಾಗ ದಂಡಕಾರಣ್ಯದಲ್ಲಿ Rama Laxmana ರಿಗೆ ಈತ ಎದುರಾಗ್ತಾರೆ. ಬಲಿಷ್ಠ ತೋಳು ಹೊಂದಿದ್ದ ಈತನನ್ನ ಯಾರಿಂದಲೂ ಸೋಲ್ಸಕ್ ಆಗ್ತಾ ಇರಲ್ಲ. ಆದರೆ Rama Laxmana ರು ಸೋಲಿಸ್ತಾರೆ. Kadambha ಬಾಹು ಅಂತ ಅವಾಗವಾಗ ಕೇಳ್ತಾ ಇರ್ತೀವಲ್ಲ, ಆ ಬಾಹು ಈ ಕಬಂದಾದೆ, Kadambha ಬಾಹು, ಬಲಿಷ್ಠ ತೋಳುಗಳನ್ನು ಈತ ಹೊಂದಿದ್ರು ಅಂತ. Lankani, ಲಂಕೆಯನ್ನು ಕಾಯ್ತಾ ಇದ್ದ ರಾಕ್ಷಸಿ. ಹನುಮಂತ ಲಂಕೆಯ ದ್ವಾರಕ್ಕೆ ಬಂದಾಗ ಹನುಮಂತರನ್ನ ತಡೀತಾರೆ. ಆಗ ಹನುಮ ಈಕೆ ಮೇಲೆ ದಾಳಿ ಮಾಡಿ ಮುಂದುವರಿತಾರೆ. Shabari, ಮಾತಂಗ ಆಶ್ರಮದ ವೃದ್ಧ ಸನ್ಯಾಸಿನಿ. ರಾಮರನ್ನ ನೋಡೋಕೆ ಸಾಕಷ್ಟು ವರ್ಷ ಕಾದಿರ್ತಾರೆ. ಕೊನೆಗೂ ರಾಮರ ದರ್ಶನ ಆಗುತ್ತೆ. ಭಕ್ತಿ ಮತ್ತು ಶ್ರದ್ಧೆಗಾಗಿ ಇವ್ರನ್ನ ಇವತ್ತಿಗೂ ಉದಾಹರಣೆಯಾಗಿ ಕೊಡಲಾಗುತ್ತೆ. Maricha, ಈತ ಒಬ್ಬ ರಾಕ್ಷಸ. Sita ವನವಾಸದಲ್ಲಿದ್ದಾಗ ಜಿಂಕೆಯ ರೂಪದಲ್ಲಿ ಬಂದು ರಾವಣಂಗೆ ಸಹಾಯ ಮಾಡಿದ್ರು. ಮಾಯಾ ಜಿಂಕೆಯ ಬೆನ್ನತ್ತಿದ ರಾಮರಿಂದ ಈ Maricha ಕೂಡ ಹತ್ಯೆಯಾದರು. ಆ ಸ್ಥಳವನ್ನು ನಮ್ಮ ಕರ್ನಾಟಕದ ತೀರ್ಥಹಳ್ಳಿ ಬಳಿ ಇದೆ ಅಂತ ನಂಬಲಾಗಿದೆ. ಹೀಗಾಗಿ ಮೃಗಾವಧೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಅಲ್ಲಿ ಕಟ್ಟಲಾಗಿದೆ. ಏನು ಮಾರಿಷಸ್ ದೇಶಕ್ಕೆ ಇವರಿಂದಲೇ ಹೆಸರು ಬಂತು ಅಂತಾನು ಹೇಳ್ತಾರೆ. ರಾವಣ ಬ್ರಹ್ಮರ ಮಾನಸ ಪುತ್ರರಲ್ಲಿ ಒಬ್ಬರಾದ ಪುಲಸ್ತ ಮಹರ್ಷಿಗಳಿಗೆ ವಿಶ್ರವಸು ಅನ್ನೋ ಮಗ ಇರ್ತಾರೆ. ಈ ಮಹಾ ತಪಸ್ವಿಗೆ ಹುಟ್ಟಿದ ಮಗನೇ ರಾವಣ. Ramayana ದಲ್ಲಿ ರಾಮರಷ್ಟೇ ಮಹತ್ವ ರಾವಣ ಅವ್ರಿಗೂ ಇದೆ. ಯಾಕಂದ್ರೆ ಇಡೀ Ramayana Rama, ರಾವಣ ಹಾಗೂ Sita ಯರ ಸುತ್ತವೇ ಸುತ್ತುತ್ತೆ. ರಾವಣರ ಬಗ್ಗೆ ಹೇಳೋದಾದ್ರೆ ಶ್ರೀಲಂಕಾದ ರಾಜ ಶಿವಭಕ್ತ Sita ಯನ್ನ ಅಪಹರಿಸಿ ರಾಮರ ವಿರುದ್ಧ ಯುದ್ಧಕ್ಕೆ ನಿಲ್ತಾರೆ, ಕೊನೆಗೆ ಸೋಲ್ತಾರೆ. ಕುಂಭಕರ್ಣ ರಾವಣರ ಸಹೋದರ. ಸುದೀರ್ಘ ಕಾಲ ನಿದ್ದೆ ಮಾಡ್ತಾ ಇದ್ದ ಇವರು ಆರು ತಿಂಗಳಿಗೊಂದ್ಸಲ ಏಳ್ತಾ ಇದ್ರಂತೆ. ಎದ್ಮೇಲೆ ಮತ್ತೆ ಆರು ತಿಂಗಳಿಗಾಗುವಷ್ಟು ಊಟ ಮಾಡ್ತಿದ್ರಂತೆ. ಯುದ್ಧದಲ್ಲಿ ರಾಮರ ಸೇನೆಗೆ ಬಹಳಷ್ಟು ಹಾನಿಯನ್ನ ಮಾಡಿದ್ರು. ಮಂಡೋದರಿ ರಾವಣರ ಪತ್ನಿ. ಹಿಂದೂ ಆಚರಣೆಗಳ ಪ್ರಕಾರ ಐದು ಪರಮ ಪತಿವ್ರತ ಮಹಿಳೆಯರಲ್ಲಿ ಈಕೆ ಕೂಡ ಒಬ್ಬರು. ಮಾಯಾಸುರ ಮತ್ತು ಗಂಧರ್ವ ಕನ್ಯೆ ಹೇಮ ಈಕೆಯ ತಂದೆ ತಾಯಿಗಳು. Sita ಯನ್ನ ಕೊಲ್ಲೋಕೆ ರಾವಣ ನಿರ್ಧಾರ ಮಾಡಿದಾಗ ಮಂಡೋದರಿ ರಾವಣರನ್ನ ತಡೀತಾರೆ. ರಾವಣರ ಹತ್ಯೆಯಾದ ನಂತರ Vibhishana ರ ಜೊತೆ ಇವ್ರನ್ನ ಮದುವೆ ಮಾಡಿಕೊಡ್ಲಾಗತ್ತೆ ಅಂತ ಹೇಳಲಾಗಿದೆ. ಇಂದ್ರಜಿತ್ ರಾವಣರ ಪುತ್ರ, ಮಹಾನ್ ಪರಾಕ್ರಮಿ. ಹುಟ್ಟುವಾಗ ಗುಡುಗಿನ ರೀತಿ ಶಬ್ದ ಬಂದಿದ್ರಿಂದ ಇವರಿಗೆ ಮೇಘನಾದ ಅನ್ನೋ ಹೆಸರನ್ನ ಕೂಡ ಇಡಲಾಗಿತ್ತು. ಮೇಘನಾದ ಅದನ್ನೀಗ ಕನ್ನಡಕ್ಕೆ ನೀವು ಟ್ರಾನ್ಸ್ಲೇಷನ್ ಮಾಡಿ ಗುಡುಗಿನ ಸದ್ದು ಅಂತ ಹೇಳ್ಬೋದು. ಆ ರೀತಿ ಹೆಸರಿಟ್ಟಿದ್ರು. ಇಂದ್ರನನ್ನೇ ಸೋಲಿಸಿದ ಕಾರಣಕ್ಕೆ ಇವರಿಗೆ ಇಂದ್ರಜಿತ್ತು ಅನ್ನೋ ಹೆಸರಿದೆ. ಮಾಯಾ ಯುದ್ಧದಲ್ಲಿ ಇಂದ್ರಜಿತುವಿಗೆ ಸರಿಸಮಾನರಾದ ಯಾವ ವೀರರೂ ಇರಲಿಲ್ಲ ಅಂತ ಪುರಾಣಗಳು ಹೇಳ್ತವೆ. ಬ್ರಹ್ಮಾಸ್ತ್ರ ಬಳಸಿ ಅನೇಕ ವಾನರ ವೀರರನ್ನ ಇವರು ಹತ್ಯೆ ಮಾಡ್ತಾರೆ. ಯುದ್ಧದಲ್ಲಿ Rama Laxmana ರನ್ನ ಕಾಡಿದ ಅತಿ ದೊಡ್ಡ ವೀರರ ಪೈಕಿ ಇಂದ್ರಜಿತು ಕೂಡ ಪ್ರಮುಖರು. ಪ್ರಹಸ್ತ ರಾಕ್ಷಸ ಸೇನಾನಿ. Rama ರಾವಣರ ಯುದ್ಧದಲ್ಲಿ ಲಂಕಾ ಸೇನೆಯ ನೇತೃತ್ವ ವಹಿಸಿದ್ರು. ಅತಿಕಾಯ ನೋಡಿ, ಇದನ್ನು ಕೂಡ ಈಗ ಎಕ್ಸಾಕ್ಟ್ ಆಗಿ Sanskrit ದಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿದ್ರೆ ಏನಾಗುತ್ತೆ? ದೊಡ್ಡ ಶರೀರ ಅಂತ ಆಗುತ್ತೆ. ಇನ್ನು ಬೇರೆ ಬೇರೆ ಥರ ಕರ್ಕೊಳ್ತಾರೆ. ಇರಲಿ, ರಾವಣರ ಮಗ, ಬಲಿಷ್ಠ ಸೇನಾನಿ, ಹೆಸರಿಗೆ ತಕ್ಕ ಹಾಗೆ ದೊಡ್ಡ ದೇಹ ಇತ್ತು. ಬ್ರಹ್ಮರಿಂದ ವರ ಪಡೆದು ಬ್ರಹ್ಮಾಸ್ತ್ರವನ್ನ ಗಳಿಸಿದ್ರು. Rama ರಾವಣರ ಯುದ್ಧದಲ್ಲಿ ಈ ಬ್ರಹ್ಮಾಸ್ತ್ರವನ್ನ Laxmana ರ ಮೇಲೆ ಪ್ರಯೋಗಿಸಿ ಅವ್ರನ್ನ ಮೂರ್ಛಿತರನ್ನಾಗಿ ಮಾಡಿದ್ರು. ಕೊನೆಗೆ Laxmana ರ ಕೈಯಲ್ಲೇ ಹತರಾದರು. ಲವಕುಶ ಇವರಿಬ್ರು ಶ್ರೀರಾಮರ ಮಕ್ಕಳು. Valmiki ಗಳ ಆಶ್ರಮದಲ್ಲಿ ಬಾಲ್ಯ ಕಳೆದರು.